ಅಂತ ಮಧು ಮೇಡಮ್ ಅವರು ನಾಟಿ ವೈದ್ಯರವರು. ಅವ್ರ ಬಳಿ ನಾನು ಮೆಡಿಸನ್ ತೊಗೊಂಡಿದ ಮೇಲೆ ನನಗೂ ಕೂಡ ಮೊದಲು ಕೈ ಮದ್ದಿನ ಸಮಸ್ಯೆ ಆಗಿತ್ತು. ಈ ಕಡೆ ಎಲ್ಲ ಕಡೆ ನಾನು ಆ ಕಡೆ ಈ ಕಡೆ ಸ್ವಲ್ಪ ಹುಡುಕಾಡಿದೆ, ಹುಷಾರಾಗಲಿಲ್ಲ. ಈ ಕಡೆ ಅಲ್ಲಿ ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಳಕ್ಕಿಂತ ತೊಗೊಂಡೆ, ಆದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾಯಿತ್ತು, ಮತ್ತೆ ಹಾಗೆ ಆಗ್ತಾಯಿತ್ತು. ಏನು ಮಾಡೋದಪ್ಪ ಇದು, ಏನೂ ಮಾಡೋಕ್ಕಾಗಲ್ಲ ಈ ಜೀವನ, ಬರೀ ಇಷ್ಟೊಂದು ನೋವು ನಲಿವು, ಇಷ್ಟೊಂದು ಕಷ್ಟ ಏಕೆ, ಬೇಸರ ಆಗಿಬಿಟ್ಟಿತ್ತು. ಆದರೆ ಅವರು ಅವ್ರದ್ದೊಂದು ವಿಡಿಯೋ ನೋಡಿದೆ. ವಿಡಿಯೋ ನೋಡಿದ ಮೇಲೆ ಯಾಕೋ ಒಂದು ಸ್ವಲ್ಪ ನಂಬಿಕೆ ಬಂತು. ಆ ಕಡೆ ಈ ಕಡೆ ಎಲ್ಲ ಕಡೆ ದುಡ್ಡು ಹಾಕಿದ್ದೆ, ಆದರೂ ನನ್ನ ಕೈಲಿ ಅಷ್ಟೊಂದು ಇದು ಮಾಡೋಕ್ಕಾಗಲಿಲ್ಲ. ಹೆಂಗೆ ಆದರೂ ಪರವಾಗಿಲ್ಲ ಅಂತೇಳಿ ಇವ್ರ ಮುಂದೆ ಇವ್ರ ಕೈಲಿಂದ ಕೈಮದ್ದು ಆಗಿತ್ತಂತ ಹೇಳಿದ್ರು, ಹಿಂಗಿಂಗೆ ಆಗಿದೆ ಅಂತ ಹೇಳಿದ್ರು. ಆದ್ದರಿಂದ ಅವರು ಅವರೊಂದು ಮೆಡಿಸನ್ ಕೊಟ್ಟರು. ಕೊಟ್ಟಿದ ಮೇಲೆ ನನಗೆ ಸ್ವಲ್ಪ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ನನಗೆ ಸ್ವಲ್ಪ ಗುಣ ಅನ್ನಿಸ್ತು ನನಗೆ. ಆದಮೇಲೆ ನನಗೆ ಒಳ್ಳೇದೇ ಆಕೋತ ಬಂತು, ಗೊತ್ತಾಯ್ತು ನನಗೆ, ಇಲ್ಲ ಸ್ವಲ್ಪ ಚೇಂಜ್ ಆಗಿದೆ ನನ್ನಲ್ಲಿ ಅನ್ನಿಸ್ತಾಯಿತ್ತು. ಅಂದರೆ ಕೈಮದ್ದು ಅನ್ನೋದು ಅದು ತುಂಬಾ ಸ್ಟ್ರಾಂಗ್ ಇರುತ್ತೆ ಅದು.
ಅಡೆತಡೆ ಆಗಬೇಕು ಅಂತೇಳಿ ಕೈ ಮದ್ದು ಹಾಕೋದು ಮತ್ತು ಮಾಟ ಮಂತ್ರ ಮಾಡಿಸೋದು ಆ ಥರ ಎಲ್ಲ ಮಾಡಿದರು.
ಹೌದು, ಅಂದರೆ ಅದು ಪರಿಹಾರ ಹೇಗಾಯಿತು ನಿಮಗೆ?
ಆಮೇಲೆ ನಮ್ಮ ಮನೇಲೂ ತುಂಬ ಗಂಡು ಹುಡುಕ್ತಾ ಇದ್ರು, ಏನೇ ಮಾಡಿದ್ರು ಸೆಟ್ ಆಗ್ತಾ ಇರಲಿಲ್ಲ. ಆವಾಗ ನಾನು ಇದಕ್ಕೆ ಹೇಗೆ ಪರಿಹಾರ ಹುಡ್ಕೋದು ಅಂತ ತುಂಬ ಜನ ಅವ್ರು ಹೇಳೋದೆಲ್ಲ ಮಾಡ್ತಾಯಿದ್ದೆ.
ಹೌದು.
ಆದರೂ ನನಗೇನು ಪರಿಹಾರ ಸಿಗ್ತಾ ಇರಲಿಲ್ಲ. ಆಮೇಲೆ ಸರಿ ಅಂತ ಒಂದು ದಿವಸ ಯೂಟ್ಯೂಬ್ ನೋಡ್ತಾ ಇರಬೇಕಾದ್ರೆ ಮಧು ಚಿನ್ಮಯಿ ಅವ್ರದ್ದು ವಿಡಿಯೋ ಸಿಕ್ಕಿತ್ತು. ಆಮೇಲೆ ನೋಡೋಣ, ಎಲ್ಲ ಮಾಡಿದಾಗಿದೆ, ಇವ್ರದ್ದು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಏನಾಗುತ್ತೆ ನೋಡೋಣ ಅಂತ ಕಾಂಟ್ಯಾಕ್ಟ್ ಮಾಡಿದೆ. ಆಗ ಅವರು ಬರಕ್ಕೆ ಹೇಳಿದ್ರು. ಆಮೇಲೆ ಕೆಲವೊಂದೆಲ್ಲ ಹೇಳಿದ್ರು, ಈ ಥರ ಬ್ಲ್ಯಾಕ್ ಮ್ಯಾಜಿಕ್ಕು ಕೈಮದ್ದೆಲ್ಲ ಆಗಿದೆ ಅಂತ. ಅದಕ್ಕೆ ತಕ್ಕಾದಂಗೆ ಔಷಧಿ ಎಲ್ಲ ಕೊಟ್ಟರು. ಆ ಔಷಧಿ ಎಲ್ಲ ತೊಗೊಂಡು ಎಲ್ಲ ಪರಿಹಾರ ಆದಮೇಲೆ, ಅದು ಪರಿಹಾರ ಆಗಿದ ತಕ್ಷಣವೇ ನನಗೆ ಗಂಡು ಸೆಟ್ಟಾಗಿ ಮದುವೆ ಆಯಿತು ಚೆನ್ನಾಗಿ. ಇಷ್ಟು ದಿವಸ ಏನು ಅಡೆತಡೆ ಆಗ್ತಾಯಿತ್ತು ಅದಕ್ಕೆಲ್ಲ ಮೀರಿ ಚೆನ್ನಾಗಿ ಒಳ್ಳೆ ಹುಡುಗ ಸಿಕ್ಕಿ ನಾನು ಏನು ಆಸೆ ಪಟ್ಟಿದ್ದು.
ಅವ್ರ ಹತ್ರ ನಾನು ಕನ್ಸಲ್ಟೇಷನ್ ತಗೊಂಡೆ. ಆಮೇಲೆ ಅಲ್ಲಿ ಅವರು ನನಗೆ ಬಂದು ಕೈ ಮದ್ದು ಮತ್ತು ಸರ್ಪದೋಷಕ್ಕೆ ಇದೆ ಅಂದರು. ಆಮೇಲೆ ಅಲ್ಲಿ ಅವ್ರ ಹತ್ರ ನಾನು ಮೆಡಿಸಿನ್ಸ್ ತಗೊಂಡೆ. ಕೈ ಮದ್ದಿಗೆ ಒಳ್ಳೆ ರಿಸಲ್ಟ್ ಮೆಡಿಸಿನಿಂದ ನನಗೆ. ಆಮೇಲೆ ಸರ್ಪದೋಷಕ್ಕೆ ಕರ್ಕೊಂಡೋಗಿ ವಾಟರ್ ಥೆರಪಿ, ಕೆಲವು ಪೂಜೆಗಳು ಮಾಡಿಸಿ ಮಾಡಿಸಿ ಅಲ್ಲಿಂದ ನನಗೆ ಒಳ್ಳೆಯದಾಯಿತು. ನನಗೆ ಮದುವೆ ಆಯಿತು ಮತ್ತು ಮಗನೂ ಹುಟ್ಟಿದ್ದಾನೆ. ಸೊ ನನ್ನ ತುಂಬ ಒಳ್ಳೆ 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 ಘಟನೆ ಜೀವನ ನಡೀತಾ ಹೋಯಿತು.